Hi guys, welcome back to Deepika Ravikumar YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನನ್ನ ವೀಡಿಯೋಸ್ ಹೇಗೆ ಬರ್ತಿದೆ ಅಂತ ಒಂದು ಕಮೆಂಟ್ ಮಾಡಿ. ಆ್ಯಂಡ್ ಇದು ಟ್ಯೂಸ್ಡೇ ವ್ಲಾಗ್ ಆಗಿರುತ್ತೆ. ಇವತ್ತೇನೆಂದರೆ fish ತರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. fish ಸಾಂಬಾರನ್ನ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಮ್ಮ ಮನೇಲಿ ಇದನ್ನೆಲ್ಲ ಇವರೇ ಕ್ಲೀನ್ ಮಾಡೋದು, ಯಾರೂ ಬರಲ್ಲ, ಯಾರಿಗೂ ಈ ಕೆಲಸಗಳೆಲ್ಲ ಬರಲ್ಲ. ಸೊ ಇವರೇ ಯಾವಾಗಲೂ ಕ್ಲೀನ್ ಮಾಡಿಕೊಡ್ತಾರೆ. ಒಂದು ತವಾ ಫ್ರೈಗೆ ಅಂತ ತಂದಿದ್ದಾರೆ, ಮತ್ತು ಇನ್ನೊಂದು ಸಾಂಬಾರಿಗೆ ಅಂದ್ಬಿಟ್ಟು ತಂದಿದ್ದಾರೆ. ಆ್ಯಕ್ಚುಲಿ ನಾನು ಸಾಂಬಾರು ತವಾ ಫ್ರೈ ಯಾವುದೂ ಮಾಡಿಲ್ಲ, because ನನಗೆ fish ಅಷ್ಟು ಇಷ್ಟ ಇಲ್ಲ. ಸೊ ಯಾವುದನ್ನು ಕಲ್ತ್ಕೊಂಡಿರಲಿಲ್ಲ ನಾನು. ಫಸ್ಟ್ ಟೈಮ್ ಟ್ರೈ ಮಾಡೋಣ, ನೋಡೋಣ ಹೇಗೆ ಬರುತ್ತೆ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಬರೋಣ. ಫಸ್ಟ್ ಒಂದು ಬೌಲ್ಗೆ ಹುಣಸೆ ಹಣ್ಣನ್ನ ತೊಳೆದ್ಬಿಟ್ಟು ನೆನೆ ಹಾಕ್ಕೊತಿದ್ದೀನಿ. ಚೆನ್ನಾಗಿ ರಸ ಬಿಡೋ ತನಕ ಸ್ವಲ್ಪ ನೀರು ಹಾಕ್ಬಿಟ್ಟು ನೆನೆ ಹಾಕಿದ್ರೆ ರಸ ಬಿಡುತ್ತೆ ಅಂತ. ಅದನ್ನ ಉನಿಯೋಕೆ ಎತ್ತಿಟ್ಬಿಟ್ಟು ಈಗ ಒಂದು ಮಿಕ್ಸಿ ಜಾರ್ನ ತೊಗೊಂಡು ಇದಕ್ಕೆ ಒಂದು ಹಿಡಿಯಷ್ಟು ಬೆಳ್ಳುಳ್ಳಿ, ಒಂದು ಮೂರು ಈರುಳ್ಳಿನ ತೊಗೊಂಡು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದೂವರೆ ಕಪ್ಪಷ್ಟು ಕಾಯಿನ ಹಾಕ್ಕೊಂಡಿದ್ದೀನಿ, because ನಮ್ಮ ಮನೇಲಿ ತುಂಬ ಜನ ಇದ್ದಾರೆ, ಅದಕ್ಕೋಸ್ಕರ ಸ್ವಲ್ಪ ಸಾಂಬಾರು ಜಾಸ್ತಿ ಬೇಕು ಅಂದ್ಬಿಟ್ಟು. ಆ್ಯಂಡ್ ಒಂದು ಇಂಚಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಮೂರಿಂದ ಎರಡರಿಂದ ಮೂರು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಎರಡು ಸ್ಪೂನ್ ಅಚ್ಕಾರದ ಪುಡಿ, ಎರಡು ಸ್ಪೂನ್ ಬೇಳೆ ಸಾರು ಪುಡಿ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಆ್ಯಂಡ್ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ಕೋಬೇಕು. ನಂದು ಕ್ಲಿಪ್ ಮಿಸ್ ಆಗಿದೆ, ಸೊ ಈಗ ಹೇಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ನುಣ್ಣಕ್ಕೆ ಪೇಸ್ಟ್ ಮಾಡ್ಕೊಳ್ಳಿ. ಈಗ fish ಏನಿದೆ, ಸಾಂಬಾರ್ಗೆ ಹಾಕೋ fish, ಅದನ್ನ ಎತ್ಕೊಂಡು ಅದಕ್ಕೆ ಒಂದು ಒಂದು ಒಂದೂವರೆ ಸ್ಪೂನಷ್ಟು ಸಾಲ್ಟು, ಹಾಗೆ ನಾವು ನೆನೆಸಿದಂಥ ಹುಣಸೆ ಹಣ್ಣಿನ ನೀರನ್ನ ಸ್ವಲ್ಪ ಹಾಕ್ಬಿಟ್ಟು ಉನಿಯೋಕೆ ಬಿಟ್ಟರೆ ಮೀನಿಗೆ ತುಂಬಾ ಟೇಸ್ಟ್ ಹಿಡ್ದಿರುತ್ತೆ, ಸಪ್ಪೆ ಸಪ್ಪೆ ಅಂತ ಅನಿಸಲ್ಲ. ನಾನೀಗ ಸಾಲ್ಟ್ ಹಾಕಿದ್ದೀನಿ. ಈಗ ನೀರನ್ನ ಹುಣಸೆ ಹಣ್ಣಿನ ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಮೀನಿನ ಸಾರು ಅಂದರೆ ಹುಳಿ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಹಾಗೆಯೇ ಉಪ್ಪು ಹುಳಿ ಖಾರ ಎಲ್ಲ ಸ್ವಲ್ಪ ಜಾಸ್ತಿನೇ ಇದ್ದರೆ ಚೆಂದ fish ಸಾಂಬಾರಿಗೆ ಅಂತ ಹೇಳ್ತಾರೆ. ಬಟ್ ನಾನು ತಿನ್ನಲ್ಲ, ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿರೋ ಹಾಗೆ ಮಾಡ್ತಿದ್ದೀನಿ ನಾನು. ಎರಡು ಸೈಡ್ಗೂ ಹುಳಿ ಉಪ್ಪು ಚೆನ್ನಾಗಿ ಹಿಡೀಲಿ ಅಂದ್ಬಿಟ್ಟು ಸ್ವಲ್ಪ ಅದ್ದುತ್ತಿದ್ದೀನಿ ಮೀನನ್ನು. ಆ್ಯಕ್ಚುಲಿ fish ತುಂಬ ಹೆಲ್ತಿ ಅಂತ ಹೇಳ್ತಾರೆ, ಬಟ್ ನಾನು ತಿನ್ನಲ್ಲ. ನಾನು ತಿಂದರೆ ತವಾ ಫ್ರೈ ಆರ್ ಕಬಾಬ್ನ ತಿಂತೀನಿ ಅಷ್ಟೇ. ಬಟ್ ನಾನು ತವಾ ಫ್ರೈನ ಟ್ರೈ ಮಾಡಿಲ್ಲ, ಟ್ರೈ ಮಾಡಬೇಕು ಒಂದ್ಸಲಿ. ಸಾಂಬಾರಿಗೆ ಒಗ್ಗರಣೆ ಹಾಕಿ ಸಾಂಬಾರು ಕುದಿಯೋ ತನಕ ಇದು ಹುಳಿ ಮತ್ತು ಉಪ್ಪನ್ನ ಇಟ್ಕೊಂಡ್ರೆ ಅಷ್ಟೇ ಸಾಕಾಗುತ್ತೆ, ಅದರಲ್ಲಿನೇ ಟೇಸ್ಟ್ ಬಂದ್ಬಿಡುತ್ತೆ ಚೆನ್ನಾಗಿ. ಲಿಡ್ನ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಉನಿಯೋಕ್ಕೆ ಇದನ್ನ ಬಿಡ್ತಾಯಿದ್ದೀನಿ. ಈಗ ಏನು ಗ್ರೈಂಡ್ ಮಾಡ್ಕೊಂಡಿದ್ದೀವಿ ಅದನ್ನ ಒಗ್ಗರಣೆಗೆ ಹಾಕ್ಬಿಡೋಣ. ಸ್ಟವ್ ಹಚ್ಚಿ ಒಂದು ಅಗಲವಾಗಿರೋ ಪಾತ್ರೆ ಇಡ್ತಿದ್ದೀನಿ, ಯಾಕಂದರೆ ಸ್ವಲ್ಪ ದೊಡ್ಡ ಪಾತ್ರೆ ಆದರೆ ಬೇಯೋಕ್ಕೆ ಸರಿ ಹೋಗುತ್ತೆ, ಇಲ್ಲಾಂದರೆ ಕಲ್ಸ್ಕೊಂಡಂಗೆ ಆಗಿಬಿಡುತ್ತೆ. ಫ್ರೀಯಾಗಿರಬೇಕು ಫಿಶ್ಗೆ ಯಾವತ್ತು ಪಾತ್ರೆ. ಈಗ ಸ್ವಲ್ಪ ಕಡಾಯಿಗೆ ಸ್ವಲ್ಪ ಆಯಿಲ್ನ ಹಾಕ್ತಾಯಿದ್ದೀನಿ. ಒಂದು ತೊಳೆದು ಕಟ್ ಮಾಡಿರೋವಂಥ ಈರುಳ್ಳಿನ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಒಗ್ಗರಣೆಗೆ ಈರುಳ್ಳಿನ ಬಿಟ್ಟರೆ ಬೇರೆ ಏನೂ ಹಾಕಲ್ಲ ನಾನು, ಅದೊಂದನ್ನೇ ಹಾಕೋದು. ಈರುಳ್ಳಿ ಎಲ್ಲ ಕೆಂಪಗಾದ ತಕ್ಷಣ ಖಾರನ ಹಾಕ್ಬಿಡ್ಬೇಕು. ಖಾರ ಎಲ್ಲ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿ ತನಕ ಸುಂಡಿಸಿ ಖಾರನ.
ಖಾರಕ್ಕೆ ಹಾಕಿರೋ ಎಲ್ಲ ಹಸಿ ಸ್ಮೆಲ್ಲು ಹೋಗಬೇಕು. ಅಲ್ಲಿ ತನಕ ಕುದಿದ್ರೆ ಸಾಂಬಾರು ಟೇಸ್ಟೂ ತುಂಬ ಚೆನ್ನಾಗಾಗುತ್ತೆ, ಹಸಿ ಸ್ಮೆಲ್ಲೂ ಹೊಡಿಯಲ್ಲ. ಖಾರ ಎಲ್ಲ ಕುದೀತಿದೆ, ಹಸಿ ಸ್ಮೆಲ್ಲೂ ಕೂಡ ಹೋಗಿದೆ. ಈಗ ಇದಕ್ಕೆ ಎಷ್ಟು ಬೇಕಷ್ಟು ನೀರನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾವು ಒಂದು ಸ್ವಲ್ಪ ಫಿಶ್ ಸಾಂಬಾರು ಆಗಿದ್ದರಿಂದ ಸ್ವಲ್ಪ ಗಟ್ಟಿಗಿದ್ರೇ ಚೆನ್ನಾಗಿರುತ್ತೆ. ಸೊ ನಾನು ಸ್ವಲ್ಪ ನೀರನ್ನ ಕಡಿಮೆ ಹಾಕ್ಕೊಂಡು ಸಾಂಬಾರನ್ನ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊತಾ ಇದ್ದೀನಿ. ಈಗ ಇದಕ್ಕೆ ಏನು ನಾನು ಹುಣಸೆ ಹಣ್ಣನ್ನು ಸ್ವಲ್ಪ ಫಿಶ್ಗೆ ಹಾಕ್ಬಿಟ್ಟು ಇನ್ನೂ ಸ್ವಲ್ಪ ಹುಣಸೆ ಹಣ್ಣಿನ ನೀರನ್ನ ಎತ್ತಿಟ್ಟಿದ್ದೆ. ಆ ನೀರನಿಗೆ ಇನ್ನೂ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿ ಇನ್ನೂ ಸ್ವಲ್ಪ ಉನಿಯೋಕ್ಕೆ ಬಿಟ್ಟು ಅದನ್ನೆಲ್ಲ ಚೆನ್ನಾಗಿ ಸಪ್ರೇಟ್ ರಸನ ತೆಗೆದ್ಬಿಟ್ಟು ಅದನ್ನ ಸಾಂಬಾರೊಳಗಡೆ ಹಾಕ್ತಾಯಿದ್ದೀನಿ. ನಿಮಗೆ ಹೇಗೆ ಬೇಕು ಹುಳಿ ಆ ಥರ ಮಾಡ್ಕೊಳ್ಳಿ. ಸ್ವಲ್ಪ ಹುಳಿ ಕಮ್ಮಿ ತಿನ್ನೋರು ಸ್ವಲ್ಪ ಹುಳಿನ ಕಮ್ಮಿನೇ ಹಾಕ್ಕೊಳ್ಳಿ. ನಮಗೆ ಸ್ವಲ್ಪ ಸ್ಟ್ರಾಂಗ್ ಆಗಿದ್ರೇ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋಣ. ಉಪ್ಪನ್ನ ನೋಡಿನೇ ಹಾಕ್ಕೊಳ್ಳಿ, ಉಪ್ಪಾಗಿಬಿಟ್ರೆ ಚೆನ್ನಾಗಾಗಲ್ಲ. ಹಂಗೆ ಅಂದ್ಬಿಟ್ಟು ಫುಲ್ ಕಮ್ಮಿನೂ ಮಾಡ್ಕೋಬೇಡಿ, ಒಂದು ರೇಂಜಲ್ಲೇ ಹಾಕ್ಕೊಳ್ಳೋದು. ಆಮೇಲೆ ನೋಡಿ ಮತ್ತೆ ಬೇಕಾದ್ರೆ ಟೇಸ್ಟ್ ನೋಡ್ಕೊಂಡು ಹಾಕ್ಕೋಬೋದಲ್ವಾ. ಈಗ ಸಾಂಬಾರೆಲ್ಲ ಚೆನ್ನಾಗಿ ಕುದೀತಾ ಇದೆ, ಚೆನ್ನಾಗಿ ಕುದಿ ಬಂದಿದೆ ಸಾಂಬಾರು. ಈಗ ನಾನು ಟೇಸ್ಟ್ನ ನೋಡ್ಕೊಬಿಡ್ತೀನಿ, because ನಾನು ಫಿಶ್ ಹಾಕಿದ್ಮೇಲೆ ಫಿಶ್ ಸಾಂಬಾರನ್ನ ತಿನ್ನಲ್ವಲ್ಲ, ಅದಕ್ಕೋಸ್ಕರ ಈಗಲೇ ಸ್ವಲ್ಪ ಸಾಲ್ಟು ಖಾರ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ದರೆ ನೋಡ್ಕೊಂಡು ಈಗಲೇ ಹಾಕ್ಬಿಟ್ಟು ಆಮೇಲೆ ಫಿಶ್ ಹಾಕ್ತೀನಿ. ನಮ್ಮನೇಲಂತೂ ಫಿಶ್ ತರೋದು ಅಪರೂಪನೇ, because ನಾನು ತಿನ್ನಲ್ವಲ್ಲ, ಹಂಗಾಗಿ ಜಾಸ್ತಿ ಮಾಡೋದೇ ಇಲ್ಲ ನಾನೊಬ್ಳಿಗೋಸ್ಕರ. ಆ್ಯಂಡ್ ಮಟನು ಸಹ ಅಷ್ಟೇ, ಯಾರೂ ಇಷ್ಟಪಡಲ್ಲ ಜಾಸ್ತಿ. ನಮ್ಮನೆ ಯಾವಾಗಲೂ ಚಿಕನ್ನೇ ಮಾಡೋದು ನಾವು, ಮಟನ್ನು ಫಿಶ್ ಕಮ್ಮಿನೇ, ರೇರ್ ಅಂತಲೇ ಹೇಳ್ಬೋದು. ಈಗ ಏನೋ ಎಲ್ಲ ಆಸೆ ಪಟ್ಟರು ತಿನ್ನಬೇಕು ತಿನ್ನಬೇಕು ಅಂತ, ಅದಕ್ಕೋಸ್ಕರ ಎರಡು ದಿನ ತರಕ್ಕೆ ಹೋಗಿ ಪೋಸ್ಟ್ಪೋನ್ ಆಗಿ ಇವತ್ತು ತರಿಸಿ ಇವತ್ತು ಮಾಡ್ತಾ ಇರೋದು. ಆ್ಯಕ್ಚುಲಿ ಈ ಟೈಮಲ್ಲಿ ಫಿಶ್ ತಿಂದೇ ಇದ್ರೂ ಆಗುತ್ತೆ, because ಈಗ ವೆದ್ ವೆದರು ತುಂಬ ಹೀಟ್ ಇರುತ್ತೆ, ಸೆಕೆಗಾಲ ಅಲ್ವಾ. ಈ ಟೈಮಲ್ಲಿ ಫಿಶುನು ಹೀಟು ಎಲ್ಲ ಹೀಟ್ ಜಾಸ್ತಿ ಆದಾಗ ಆಗಿಬಿಡುತ್ತೆ. ನನ್ನ ವ್ಲಾಗ್ಸಲ್ಲಿ ಏನಾದರೂ ತಪ್ಪಾಗ್ತಿದೆಯೋ ಏನೋ ನನಗಂತೂ ಗೊತ್ತಾಗ್ತಿಲ್ಲ. ಏನಾದರೂ ತಪ್ಪಾಗ್ತಿದ್ರೆ ಕ್ಷಮಿಸಿ ಆ್ಯಂಡ್ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಅದರಿಂದ ನಾನು ತಿದ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಈಗ ಅದು ಚೆನ್ನಾಗಿ ಕುದೀತಾ ಇದೆ. ಇನ್ನೇನು ಸ್ಟವ್ ಆಫ್ ಮಾಡೋ ಟೈಮ್ ಅನ್ನೋ ಟೈಮಲ್ಲಿ ನಾನು ಏನು ಉಣ್ಣಿಯಕ್ಕೆ ಹಾಕಿದ್ದೆ ಫಿಶ್ನ, ಆ ಫಿಶ್ನೆಲ್ಲ ಸಾಂಬಾರೊಳಗೆ ಹಾಕ್ತಾಯಿದ್ದೀನಿ. ನೀಟಾಗಿ ಹಾಕಬೇಕು, ಇಲ್ಲಾಂದರೆ ಕಲ್ಸ್ಕೊಂಡಂಗೆ ಆಗ್ಬಿಡುತ್ತೆ. ಸ್ವಲ್ಪ ದೂರ ದೂರನೇ ಹಾಕ್ಬಿಡ್ಬೇಕು ಫಿಶ್ನ. ಆಮೇಲೆ ಹಾಕಿ ಇನ್ನೊಂದೇನೆಂದರೆ ಹಾಕಿದ್ಮೇಲೆ ಸೌಟು ಆಡಿಸ್ಬಾರ್ದು, ಯಾಕಂದರೆ ಅದು ಫಿಶ್ಶು ಬೇಗ ಬೆಂದ್ಬಿಡುತ್ತೆ. ಆ್ಯಂಡ್ ಜಾಸ್ತಿ ಇದನ್ನ ಹಾಕ್ತು ಅಂದರೆ ಕಲ್ಸ್ಕೊಂಡಂಗೆ ಆಗ್ಬಿಡುತ್ತೆ. ಯಾವ ಫಿಶ್ ಅಂತ ಸೀರಿಯಸ್ಲಿ ನನಗಂತೂ ಗೊತ್ತಿಲ್ಲ, ತಂದರೂ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಇದು ಹಾಕಿದ್ಮೇಲೆ ಇದು ಫಿಶ್ನ ಬೇಗ ಬೆಂದ್ಬಿಡ್ತು. ಒಂದು ಫೈವ್ ಮಿನಿಟ್ಸೂ ತೊಗೊಂಡಿಲ್ಲ, ಅಷ್ಟು ಬೇಗನೆ ಬೆಂದ್ಬಿಡ್ತು. ಇನ್ನು ಕಲ್ಸ್ಕೊಬಿಡುತ್ತೆ ಅಂದ್ಬಿಟ್ಟು ಸ್ಟವ್ನ ಆಫ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಅದಕ್ಕೆ ಆ್ಯಡ್ ಮಾಡಿದೆ. ನೋಡೋಕ್ಕೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ಮರೀದಿರ ಎಲ್ಲ ಐಟಮ್ಸ್ಗಳಿಗೂ ಕತ್ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿದ್ರೆ ಚೆನ್ನಾಗಿ ಇರುತ್ತೆ. And finally fish sambar is ready. ನೋಡೋಣ ಎಲ್ಲ ಹೇಗೆ ಹೇಳ್ತಾರೆ ಅಂತ. ಆ್ಯಕ್ಚುಲಿ ಎಲ್ಲರೂ ಸಾಂಬಾರನ್ನ ಇಷ್ಟಪಟ್ಟರು, ಚೆನ್ನಾಗಿದೆ ಅಂತ ಹೇಳಿದ್ರು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you, bye bye.